ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಪ್ಯಾಟಿ ಒಳಗೆ ಸಣ್ಣ ಸಣ್ಣ ದೊಣ್ಣಮೆಣಸಿನ್ಕಾಯಿ ಸಿಕ್ಕೂರಿ. ಇವು ಭಾಳ ಖಾರ ಇರ್ತಾವು. ಇದು ಪಲ್ಯ ಹೆಂಗೆ ಮಾಡೋದು ಅಂತ ಅನಿಸ್ಲಿಕತ್ತ. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೆ. ಇದಕ್ಕೆ ಒಂದು ಏನಾರು ಸ್ವಲ್ಪ ಮಸಾಲೆ ಗಿಸಾಲೆ ಆ್ಯಡ್ ಮಾಡಿದ್ರೆ ಇದು ಸ್ವಲ್ಪ ಖಾರ ಕಮ್ಮಿ ಆಗ್ಬೋದು ಅಂದ್ಕೊಂಡು ನಾನು ದೊಣ್ಣಮೆಣಸಿನ್ಕಾಯಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೀನಿ, ತೋರಿಸ್ತೀನಿ ಬರ್ರಿ. ಮೊದಲ ಇಷ್ಟು ಸಣ್ಣ ಸಣ್ಣ ದೊಣ್ಣಮೆಣಸಿನ್ಕಾಯಿ ಸಿಕ್ಕಿದ್ವಲ್ರಿ, ಇವನ್ನ ಸೆಂಟ್ರ್ನಾಗ ಒಂದು ಸ್ವಲ್ಪ ಸ್ವಲ್ಪ ನಾಲ್ಕು ಕಡೆ ಈ ಥರ ಚಾಕು ತೊಗೊಂಡು ಕಟ್ ಮಾಡಿ ಇಟ್ಕೊಳ್ರಿ. ಅಂದ್ರೆ ಕುದಿಸಿದ್ರೆ ಇದು ರಸ ಎಲ್ಲ ಒಳಗಡೆ ಹೋಗ್ಬೇಕು. ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊರಿ. ಈಗ ಇದನ್ನು ಎಣ್ಣೆ ಒಳಗೆ ಕರಿತೀನಿ ರೀ ನಾನು. ಎಣ್ಣೆ ಕಾಯಕಿಟ್ಟಿದ್ನ ರೀ. ಎಣ್ಣೆ ಕಾದಿರುವಂಥ ಎಣ್ಣೆಗೆ ಇದಿಷ್ಟು ದೊಣ್ಣಮೆಣಸಿನ್ಕಾಯಿ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡಿನಿ. ಅಂದ್ರೆ ಸ್ವಲ್ಪ ಖಾರ ಕಮ್ಮಿ ಆಗಲಿ ಅಂತಂದೇಳಿ. ಇಲ್ಲಂದ್ರೆ ಭಾಳ ಖಾರ ಇರ್ತಾವಲ್ರಿ ಸಣ್ಣ ಸಣ್ಣ ಜವಾರಿ ಮೆಣಸಿನ್ಕಾಯಿ ರೀ ನಮ್ಮ ಕಡೆಗೆ ಮೊದ್ಲು ಭಾಳ ಖಾರ ಇರ್ತಾವೆ. ಅದಕ್ಕೊಂದು ಸ್ವಲ್ಪ ಖಾರ ಕಮ್ಮಿ ಆಗಲಿ ಅಂತೇಳಿ ನಾನು ಅವನೊಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡೆ. ಈಗ ಅದ ಬಾಣಲಿ ಒಳಗೆ ಸ್ವಲ್ಪ ಎಣ್ಣೆ ತಕ್ಕೊಂಡು ಒಂದಿಷ್ಟು ಶೇಂಗಾ ಎಲ್ಲ ಹುರಿದ್ಮೇಲೆ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ ಹುರಿದ್ಮೇಲೆ ಒಂದಷ್ಟು ಎಳ್ಳು ಚಲೋ ತಂಗ ಹುರಿದ್ಮೇಲೆ ಒಂದಿಷ್ಟು ಒಣ ಕೊಬ್ಬರಿ, ಇವನ್ನೆಲ್ಲ ಚಲೋ ತಂಗ ಫ್ರೈ ಮಾಡ್ಕೊಂಡೇನಿ ರೀ. ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಬಿಡ್ರಿ ಒಂದು ಕಡೆಗೆ. ಎಲ್ಲ ಒಂದು ಬಟಲ್ದಾಗ ತೆಗೆದಿಟ್ಕೊಂಬಿಡ್ರಿ. ಈಗ ಇದ ಬಟ್ಲಕ್ಕೆ ನಾನು ಒಂದು ದೊಡ್ಡದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಮತ್ತೊಂದು ಸ್ವಲ್ಪ ಚಕ್ಕಿ, ಒಂದು ಸ್ವಲ್ಪ ಲವಂಗ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೇನಿ. ಅದು ಫ್ರೈ ಆದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಅಲ್ಲ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಟೊಮ್ಯಾಟೊ, ಸಣ್ಣದೊಂದು ಟೊಮ್ಯಾಟೊ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಇವನ್ನೆಲ್ಲ ಚಲೋ ತಂಗ ಹುರ್ಕೊಂಬಿಡ್ರಿ. ಹುರಿದ ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಇದಕ್ಕೆ ಎಲ್ಲಾನು ಈಗ ಹುರಿದಿರೋದು ಮೆಣಸಿನ್ಕಾಯಿ ಮತ್ತು ಇದು ಸಾರಿ ಮೆಣ್ಸಿನ್ಕಾಯಿ ಅಲ್ರಿ, ಉಳ್ಳಾಗಡ್ಡಿ ಮತ್ತು ಕಡ್ಲೆಬೇಳೆ ಶೇಂಗಾ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಚಲೋ ತಂಗ ಪೇಸ್ಟ್ ಮಾಡ್ಕೊಂಡು ನುಣ್ಣಗೆ ರುಬ್ಕೊಂಬಿಡ್ರಿ. ಈಗ ಮತ್ತೆ ಒಂದು ಪಾತ್ರೆ ಇಟ್ಕೊಂಡಿನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಕರಿಬೇವು ಹಾಕ್ಕೊಂಡು ಈಗ ರುಬ್ಬಿರುವಂಥ ಪೇಸ್ಟ್ ಇತ್ತಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಒಂದು ಸ್ವಲ್ಪ ಕೈ ಆಡಿಸ್ಕೊಂಬಿಡ್ರಿ. ಅದ್ರೊಳಗೆ ಒಂದು ಸ್ವಲ್ಪ ಜಾರೊಳಗೆ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡು ಚಲೋ ತಂಗ ಕೈ ಆಡಿಸ್ಕೊಂಬಿಡ್ರಿ. ಕೈ ಆಡಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ನಾನು ಒಂಚೂರು ಉಪ್ಪು ಖಾರ ಮತ್ತು ಮಸಾಲೆ ಹಾಕ್ಕೊಂಡೇನಿ ರೀ. ಅಂದ್ರೆ ಇದು ದೊಣ್ಣಮೆಣ್ಸಿನ್ಕಾಯಿನ ಖಾರ ಇರ್ತೈತಿ, ಮತ್ತು ಇದಕ್ಕೆ ಯಾಕೆ ಖಾರ ಹಾಕಿದ್ರಿ ಅಂತ ನೀವು ಅನ್ಬೋದು. ಈಗ ಇದೇನು ಪೇಸ್ಟ್ ಮಾಡಿನಲ್ರಿ, ಇದ್ರೊಳಗೆ ಏನೂ ಖಾರ ಇರೋದಿಲ್ಲ. ಇದು ಬರೀ ನೀವು ದೊಣ್ಣಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಇದೆಲ್ಲ ಸಪ್ಪು ಸಪ್ಪು ಹತ್ತದ. ಅದಕ್ಕೆ ನಾನು ಇದಕ್ಕೊಂಚೂರು ಖಾರ ಹಾಕ್ಕೊಂಡೀನಿ, ನೋಡಿ ಹಾಕ್ಕೊಳ್ರಿ ನೀವು. ಮತ್ತು ಹುಣಸೆ ಹಣ್ಣು ಹಾಕ್ಕೊಂಡೀನಿ. ಹುಣಸೆ ಹಣ್ಣು ಬೆಲ್ಲ ಅಂತೂ ಬೇಕೇ ಬೇಕು ದೊಣ್ಣಮೆಣ್ಸಿನ್ಕಾಯಿಗೆ, ಇಲ್ಲಾಂದ್ರೆ ಟೇಸ್ಟ್ ಆಗೋದಿಲ್ಲ ಅದು. ಹುಳಿ ಬೆಲ್ಲ ಎಲ್ಲನೂ ಹಾಕ್ಕೊಂಡು ಇದೊಂದು ಸ್ವಲ್ಪ ಚಲೋ ತಂಗ ಕುದಿಸ್ಕೋಬೇಕ್ರಿ. ಇದೆಲ್ಲನೂ ಸ್ವಲ್ಪ ಹುಳಿ ಎಲ್ಲ ಅದ್ರೊಳಗೆ ಕುದೀಲಿ. ಕುದ್ಮೇಲೆ ಮತ್ತು ಹುಳಿ ಹಾಕ್ಕೊಂಡಿನಿ ಅಂದಾಗ ಬೆಲ್ಲನೂ ಹಾಕಬೇಕಲ್ರಿ, ಇದಕ್ಕೆ ಬೆಲ್ಲ ಹಾಕ್ಕೊಂಡೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಕೈ ಆಡಿಸ್ಕೊಳ್ರಿ. ಮತ್ತು ಇದೊಂದು ಸ್ವಲ್ಪ ಕುದಿ ಹತ್ತಂದ್ಕೂಳ ಈಗ ದೊಣ್ಣಮೆಣ್ಸಿನ್ಕಾಯಿ ಹುರಿದು ಇಟ್ಕೊಂಡಿದ್ನಲ್ಲ, ಆ ದೊಣ್ಣಮೆಣ್ಸಿನ್ಕಾಯಿ ಎಲ್ಲನೂ ಇದ್ರೊಳಗೆ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಕೈ ಆಡಿಸ್ಕೊಂಡು ಇದ್ರೊಳಗೆ ಇದನ್ನು ಒಂದು 5 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಕುದಿಯೋದಕ್ಕೆ ಬಿಟ್ಬಿಡ್ರಿ. ಅಂದ್ರೆ ಇದೆಲ್ಲ ರಸ ಹೀರ್ಕೋಬೇಕು, ಅಂದ್ರೆ ಭಾಳ ರುಚಿ ಆಕೈತಿ ನೋಡಿರಿ. ಇವತ್ತು ಒಂದು ಸ್ಪೆಷಲಾಗಿ ನಾನು ಕಂಡು ಹಿಡ್ದು ಮಾಡಿದಂಥ ಇದು ಒಂದು ಹೊಸ ರೆಸಿಪಿ ಅನ್ಕೋಬೋದು. ನೀವು ಈ ಥರ ಮಾಡಿರಿ, ದೊಡ್ಡ ಮೆಣ್ಸಿನ್ಕಾಯಿ ಒಟ್ಟು ಖಾರ ಆಗೋದಿಲ್ಲ. ಈ ಥರ ಸಣ್ಣ ಮೆಣ್ಸಿನ್ಕಾಯಿ ಸಿಕ್ಕಿತ್ತು ಅಂದ್ರೆ ಖಾರ ಆಗುತ್ತಂತ ಎಲ್ಲರಿಗೂ ಅನಿಸುತ್ತಲ್ಲ, ಈ ಥರ ಮಾಡಿದ್ರೆ ಅಂದ್ರೆ ಒಂಚೂರು ಖಾರ ಆಗೋದಿಲ್ಲ. ಎಲ್ಲರೂ ಸಣ್ಣವರು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ನಮ್ಮದು ದೊಡ್ಡ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತಿ. ನಿಮಗೆಲ್ಲ ನಂದು ರೆಸಿಪಿ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಮತ್ತು ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿರಿ, ಮತ್ತು ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಡ್ರಿ. Thank you.